Hi, Kalpas Channelಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಪುದೀನ ನಿಂಬು ಶರಬತ್ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ತುಂಬಾ ರಿಫ್ರೆಶ್ ಆಗಿರುತ್ತೆ, ಪುದೀನ ಹಾಕಿ ಮಾಡ್ತೀವಲ್ವ, ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಇರೋರು ಖಂಡಿತವಾಗಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಯಾವ ರೀತಿ ಪುದೀನ ಹಾಗೂ ನಿಂಬು ಜ್ಯೂಸ್ ಮಾಡೋದು ಅಂತ ನೋಡೋಣ. ಮೇಯ್ನ್ ಬೇಕಾಗಿರೋದು ಇದೆರಡಕ್ಕೂ ಪುದೀನ ಹಾಗೂ ನಿಂಬೆಹಣ್ಣು ಬೇಕಾಗಿರುತ್ತೆ. ಪುದೀನ ನಿಂಬೆಹಣ್ಣಿನ ಜ್ಯೂಸ್ಗೆ ನೋಡಿ, ಇವಾಗ ಒಂದು ದಪ್ಪ ಗಾತ್ರದ ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ಈ ರೀತಿ ಇದನ್ನು ರಬ್ ಮಾಡ್ಕೋಬೇಕು. ಆ ರೀತಿ ಮಾಡಿದಾಗ ಸ್ಮೂತ್ ಆಗುತ್ತೆ ನಿಂಬೆಹಣ್ಣು ಹಾಗೂ ಹಿಂಡೋದಕ್ಕೆ ಸುಲಭವಾಗುತ್ತೆ, ರಸ ಚೆನ್ನಾಗಿ ಬರುತ್ತೆ. ಆದ್ದರಿಂದ ಈ ರೀತಿ ಮಾಡ್ಕೋಬೇಕು. ನೋಡಿ, ಒಂದು ನಿಂಬೆಹಣ್ಣನ್ನು ನಾನಿಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದರಿಂದ ಜ್ಯೂಸನ್ನು ತೆಕ್ಕೊಳ್ಳೋಣ. ನಾನು ಮಾಡ್ತಿರೋ ಪ್ರಮಾಣಕ್ಕೆ ಒಂದು ನಿಂಬೆಹಣ್ಣು ಸಾಕು. ಜ್ಯೂಸನ್ನ ತೆಗೆದಿಟ್ಕೊಳ್ತಾ ಇದ್ದೀನಿ ನೋಡಿ. ನಿಂಬೆಹಣ್ಣಿನ ಬೀಜ ಹಾಕಬಾರ್ದು, ಹಾಕಿದ್ರೆ ಕಹಿ ಬರುತ್ತೆ. ಆದ್ದರಿಂದ ನಾನು ಜ್ಯೂಸ್ ರಸನ ಇವಾಗ ತೆಕ್ಕೊಂಡಿದ್ದೀನಿ. ಇದನ್ನು ಒಂದು ಮಿಕ್ಸಿ ಜಾರ್ಗೆ ಇವಾಗ ಜ್ಯೂಸ್ ರಸ ಹಾಕ್ಕೊಳ್ತಾ ಇದ್ದೀನಿ. ದೊಡ್ಡ ಮಿಕ್ಸಿ ಜಾರನ್ನೇ ತೊಗೊಳ್ಳಿ, ಜ್ಯೂಸ್ ಹಿಂದಿರುತ್ತಲ್ವ ಅದನ್ನು. ಒಂದು ಹಿಡಿಯಷ್ಟು ಪುದೀನ ಹಾಕ್ಕೋಬೇಕು ನಾವು. ನೋಡಿ, ನಾನಿಷ್ಟನ್ನು ಇವಾಗ ಪುದೀನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾಲ್ಕು ಟೇಬಲ್ ಸ್ಪೂನಿನಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಮಾಮೂಲಿ ಸ್ಪೂನ್ ಆದರೆ ಟೀ ಸ್ಪೂನ್ ಇರುತ್ತಲ್ವ, ಅದರಲ್ಲಿ ಎಂಟು ಸ್ಪೂನ್ ಹಾಕ್ಕೋಬೇಕಾಗತ್ತೆ. ಸ್ವಲ್ಪ ನಾನಿಲ್ಲಿ ಬ್ಲ್ಯಾಕ್ ಸಾಲ್ಟನ್ನು ಹಾಕ್ಕೊಳ್ತಾ ಇದ್ದೀನಿ, ಒಂದು ಕಾಲು ಸ್ಪೂನ್ನಷ್ಟು. ಬ್ಲ್ಯಾಕ್ ಸಾಲ್ಟ್ ಇಲ್ಲ ಅಂದರೆ ನೀವು ಮಾಮೂಲಿ ಸಾಲ್ಟ್ ಕೂಡ ಹಾಕ್ಕೋಬೋದು. ಒಂದು ಸ್ವಲ್ಪ ಐಸ್ ಕ್ಯೂಬ್ ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ಇವಾಗ ನೀರನ್ನು ಹಾಕ್ಕೋಬೇಕು. ಎರಡು ಕಪ್ಪಿನಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಎರಡು ಕಪ್ ಜ್ಯೂಸ್ ಇಲ್ಲಿ ಮಾಡ್ತಾ ಇರೋದು, ಅದಕ್ಕೆ ತಗೊಂಡ ಪ್ರಮಾಣ ಇದೆಲ್ಲ. ಸಕ್ಕರೆ ಹಾಗೂ ಇದೆಲ್ಲ ಕರೆಕ್ಟಾಗಿರುತ್ತೆ, ಪುದೀನ ಎಲ್ಲ. ಎರಡು ಕಪ್ಪಿನಷ್ಟು ನಾನು ಇವಾಗ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈ ಕಪ್ಪಲ್ಲಿ ಎರಡು ಕಪ್ ನೀರನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಇವಾಗ ಮಿಕ್ಸಿಗೆ ಹಾಕ್ಕೋಬೇಕು. ಒಂದು ಎರಡು ನಿಮಿಷ ಮಿಕ್ಸಿಗೆ ನುಣ್ಣಗೆ ಹಾಕ್ಕೊಂಡ್ರೆ ನೋಡಿ ಈ ರೀತಿ ಆಗತ್ತೆ. ಸಕ್ಕರೆ ಎಲ್ಲ ಕರಗಿರತ್ತೆ, ಪುದೀನದ ಫ್ಲೇವರ್ ಕೂಡ ಚೆನ್ನಾಗಿ ಇದರಲ್ಲಿ ಬೆರೆತ್ಕೊಂಡಿರತ್ತೆ. ಇವಾಗ ಇದನ್ನು ಶೋಧಿಸ್ಕೊಳ್ಳೋಣ. ಒಂದು ಜಾಲರಿ ಸಹಾಯದಿಂದ ಎಲ್ಲ ಶೋಧಿಸ್ಕೋಬೇಕು. ಯಾಕಂದರೆ ಪುದೀನದ್ದು ಎಲೆದು ಹಾಗೆ ಕೊನೆಯಲ್ಲಿ ಉಳಿದಿರುತ್ತೆ. ಆದ್ದರಿಂದ ಕ್ಲೀನಾಗೆಲ್ಲ ರಸ ತೆಕ್ಕೊಂಡ್ಬಿಟ್ರೆ ಆಯಿತು. ಈಗ ನೋಡಿ ಶೋಧಿಸ್ಕೊಂಡಾಗಿದೆ. ಎಷ್ಟು ಚೆನ್ನಾಗಿದೆ ನೋಡಿ ಜ್ಯೂಸು, ಗ್ರೀನ್ ಕಲರು ನೋಡಿ, ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ, ಲೈಟ್ ಗ್ರೀನ್ ಕಲರ್ ಬಂದಿದೆ. ತುಂಬ ನೋಡೋದಕ್ಕೆ ಕಣ್ಣಿಗೆ ತಂಪಾಗಿದೆ ಈ ಕಲರ್ನ. ಇವಾಗ ಇದನ್ನು ಗ್ಲಾಸ್ಗಳಿಗೆ ನಾನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಗ್ಲಾಸ್ಗೂ ಕೂಡ ಒಂದು ನಾಲ್ಕು ಮೂರು ಪೀಸಷ್ಟು ಐಸ್ ಕ್ಯೂಬ್ ಹಾಕ್ಕೊಳ್ತಾ ಇದ್ದೀನಿ ನಾನು. ಬೇಕಿದ್ದರೆ ಹಾಕ್ಕೊಳ್ಳಿ, ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಕೋಲ್ಡಾಗಿ. ಇವಾಗ ಜ್ಯೂಸನ್ನು ಹಾಕ್ಕೊಳ್ತಾ ಇದ್ದೀನಿ. ಗ್ಲಾಸ್ಗೆ ಜ್ಯೂಸ್ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ.
ತುಂಬ ಟೇಸ್ಟಿಯಾಗಿರುತ್ತೆ, ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ, ನಮಗೂ ಕುಡಿಯೋದಕ್ಕೆ ಚೆಂದ. ಯಾರಾದರೂ ಹೊರಗಿಂದ ಗೆಸ್ಟ್ ಬಂದಾಗ ಈ ರೀತಿ ಮಾಡಿಕೊಟ್ರೆ ಎಷ್ಟು ಖುಷಿ ಪಡ್ತಾರೆ ಅಂದರೆ ಅಲ್ವಾ, ನೀವೇ ಹೇಳಿ. ನಿಜಕ್ಕೂ ತುಂಬಾ ಖುಷಿ ಪಡ್ತಾರೆ. ನಾವಿದನ್ನು ಮಾಡಿಬಿಟ್ಟು ಫ್ರಿಡ್ಜಲ್ಲಿ ಕೂಡ ಇಟ್ಕೋಬೋದು. ಇಟ್ಕೊಂಡು ಯಾರು ಬಂದ ಕೂಡಲೇ ಕೊಟ್ಟರೆ ಎಷ್ಟೊಂದು ಚೆನ್ನಾಗಿರುತ್ತೆ ಅಲ್ವಾ. ನೋಡಿ, ಸ್ವಲ್ಪ ಪುದೀನ ಕೂಡ ಹಾಕಿದ್ದೀನಿ ಹಾಗೂ ನಿಂಬೆಹಣ್ಣಿನ ಸ್ಲೈಸಿಂದ ಈ ರೀತಿ ಅಲಂಕಾರ ಮಾಡಿದ್ರೆ ಎಷ್ಟೊಂದು ಚೆನ್ನಾಗಿ ಕಾಣುತ್ತೆ ಅಲ್ಲ. ಪುದೀನ ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾನಿಲ್ಲಿ ಟೇಸ್ಟ್ ಮಾಡ್ತಾಯಿದ್ದೀನಿ ಪುದೀನ ಜ್ಯೂಸನ್ನ. ಸಖತ್ತಾಗಿದೆ, ಸಕ್ಕರೆ ಎಲ್ಲ ಕರೆಕ್ಟಾಗಿದೆ. ನಾವು ಪುದೀನ ಹಾಕಿರೋದು ಎಲ್ಲ ತುಂಬಾ ಟೇಸ್ಟಿಯಾಗಿದೆ. ಖಂಡಿತವಾಗಿ ಎಲ್ಲರೂ ಮಾಡಿಕೊಂಡು ಇದನ್ನು ಟೇಸ್ಟ್ ಮಾಡಿ ಹಾಗೂ ಗೆಸ್ಟ್ಗಳು ಬಂದಾಗ ಮಾಡಿಕೊಡಿ, ನಿಜಕ್ಕೂ ಖುಷಿ ಪಡ್ತಾರೆ ಎಲ್ಲರೂ. ಈ ಜ್ಯೂಸು ಪುದೀನ ಹಾಕಿರೋದ್ರಿಂದ ತುಂಬ ಫ್ರೆಶ್ ಆಗಿರುತ್ತೆ ಜ್ಯೂಸು. ಆ ಸ್ಮೆಲ್ ಕೂಡ ಅಷ್ಟು ಚೆನ್ನಾಗಿರುತ್ತೆ, ಅದರ ಆರೋಮ. ಪುದೀನ ಉಪಯೋಗಿಸೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ನಾವು ಹೊರಗೆಲ್ಲ ಏನೇನೋ ಜ್ಯೂಸ್ಗಳು ಅದು ಇದು ತೊಗೊಂಡು ಕುಡಿಯೋದಕ್ಕಿಂತ ಮನೇಲಿ ಈ ರೀತಿಯಾಗಿ ಮಾಡ್ಕೊಂಡು ಕುಡಿದ್ರೆ ಎಷ್ಟೊಂದು ಚೆನ್ನಾಗಿರುತ್ತೆ ಅಲ್ವಾ. ನೀವು ಸಕ್ಕರೆ ಬದಲು ಬೇಕಾದರೆ ಜೇನುತುಪ್ಪ ಕೂಡ ಹಾಕ್ಕೊಂಡು ಕುಡಿಬೋದು, ಇಲ್ದಿದ್ರೆ ಸಕ್ಕರೆನ ಕಡಿಮೆ ಹಾಕ್ಕೊಂಡು ಕೂಡ ಕುಡಿಬೋದು. ಡಯಟ್ ಮಾಡೋರೆಲ್ಲ ಆ ರೀತಿ ಮಾಡ್ಕೋಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ ಈ ಪುದೀನ ನಿಂಬು ಜ್ಯೂಸ್, ಸೂಪರ್ ಆಗಿರುತ್ತೆ. ಇದನ್ನು ಪುದೀನ ಕಾಕ್ಟೈಲ್ ಅಂತ ಕೂಡ ಕರೀತಾರೆ. ನಿಮಗೆಲ್ಲ ಈ ಪುದೀನ ಜ್ಯೂಸ್ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ. ನಮಸ್ಕಾರ.